ಸರ್ಕಾರ ಬರೀತೀವಿ ನಾವು ಅವ್ರಿಗೆ. ಸರ್ಕಾರ ಏನು ಕ್ರಮ ತಗೋತದೆ, ಯಾರು ತಪ್ಪು ಅಂತ ಹೇಳಿ ಸರ್ಕಾರ ಕ್ರಮ ತಗೋತದೆ. ಅದಕ್ಕೆ ಏನಾಗಿದೆ ಏನ ಮೂಡ ಅವಶ್ಯಕತೆ ಇಲ್ಲ.
ಅಂದ್ರೆ ಮೂಡಾದನ್ನು ವಹಿಸ್ಕೋತಿದ್ರಿ ನೀವು, ಮೂಡಾನ ವಹಿಸ್ಕೋತಾ
ಮುಡಾ ಏನು ಪರಿಶುದ್ಧವಾಗಿಲ್ಲ ರೀ. ನಾನು ಈಗ ಬಂದಿದ್ದೀನಿ, ಮೂಡನೂ ಕೂಡ ಅತ್ಯಂತ ಹಗರಣದ ಇದೆ, ನಾನು ಒಪ್ಕೊಳ್ತೀನಿ ಅದನ್ನ. ಆದರೆ ಈ ಮೂಡ ಮೂಡ ಅಧಿಕಾರಿಗಳು ಸರಿಯಾದ ಪ್ರಮಾಣದ ಅವ್ರ ಟೈಮ್ ಬಾಂಡ್ ಇಟ್ಕೊಂಡು ಕೆಲಸ ಮಾಡಿದ್ದು ಇದಾಯ್ತಿರ್ಲಿಲ್ಲ. ಸೆಪ್ಟಿಕ್ ಟ್ಯಾಂಕನ್ನು ಇನ್ ಟೈಮಲ್ಲಿ ಮಾಡಿದ್ದು ಆಗ್ತಿರ್ಲಿಲ್ಲ. ಅದಾದ್ಮೇಲೆ ಒಬ್ಬ ವಯಸ್ಸಾದ ಮೇಲೆ ಇವಾಗ ಸರಿಯಾದ ರೀತಿ ವಾಟರ್ ಪೈಪ್ ಲೈನ್ ಕರೆಕ್ಟಾಗಿ ಮಾಡ್ಕೊಂಡು ನೀರು ಬಿಟ್ಟಿದ್ದು ಇದಾಗ್ತಿರ್ಲಿಲ್ಲ. ಇದು ಅನಾಹುತ, ಇದು ಇದು ಅನಾಹುತ ಆಗಿದೆ. ನಾನು ನೇರವಾಗಿ ಮಾತಾಡ್ತೇನೆ. ನಾನು ಮೂಡ ಅತ್ಯಂತ ಪರಿಶುದ್ಧವಾಗಿದೆ, ಅತ್ಯಂತ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದೆ ಅಂತ ನಾನು ಹೇಳಕ್ ಬಯಸೋದೇ ಇಲ್ಲ. ಅತ್ಯಂತ ಕೆಟ್ಟ ಬಯಸದೆ ತಗೊಂಡು ಮೂಡ ಹೊಂದಿದೆ. ಇನ್ ಇನ್ ಟೈಮಲ್ಲಿ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಇದು ಆಗ್ತಿರ್ಲಿಲ್ಲ. ನಾನು ಅನೇಕ ಸತಿ ಒಂದು ಐವತ್ತು ಸತಿ ಫೋನ್ ಮಾಡಿದ್ದೇನೆ, ಏನಪ್ಪ ಯಾರು ಒಂದು ಐವತ್ತು ಸತಿ ಸೆಪ್ಟಿಕ್ ಟ್ಯಾಂಕ್ ಕ್ಲೀನ್ ಮಾಡಿ ತಗೊಂಡು ಅಲ್ಲಿ ಬಿಡ್ರಿ ಅಂತ ಒಂದು ಐವತ್ತು ಸತಿ ಮಾಡಿದ್ರೆ ಮೂರು ವರ್ಷದಿಂದ. ಸರ್ಕಾರದ ಜೊತೆ ಮಾತಾಡಿ, ಮುಖ್ಯಮಂತ್ರಿ ಅಂತ ಮಾತಾಡಿ ಏನು ಕ್ರಮ ತಗೋಬೇಕು ಅದನ್ನು ಮಾಡ್ತೀನಿ. ಮತ್ತೆ ಆ ತಪ್ಪಿಸದ ಕ್ರಮ ತಗೋ ಸರ್ಕಾರಕ್ಕೆ ಬರೀತಕ್ಕಂಥ ಒಂದಾದ್ರೆ, ಇನ್ನೊಂದು ಮೂಡಾದಿಂದ ಏನು ಕೆಲಸ ಆಗಬೇಕು ಅದನ್ನು ಮಾಡಿಸ್ಕೊಡ್ತೀನಿ.
ತಪ್ಪಿತಸ್ಥರ ವಿರುದ್ಧ.
ಪಟ್ಟಣ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಪಟ್ಟಣ ಪಂಚಾಯತ್ ಏನಾಗಬೇಕು ಅದನ್ನು ಮಾಡಿಸ್ಕೊಡ್ತೀನಿ. ಈ ಸತ್ತೋಗಿರ್ತಕ್ಕಂಥದ್ದು ನಾಳೆ ಅನೌನ್ಸ್ ಮಾಡಿದೆ, ಒಂದು ಲಕ್ಷ ರೂಪಾಯಿನ ಅವ್ರ ಪರಿಹಾರ ಕೊಡ್ತೀವಿ. ನಾನು ವೈಯಕ್ತಿಕ ಒಂದು ಲಕ್ಷ ಕೊಡ್ತೀವಿ ಅಂತ ಹೇಳಿ ಮೂಡಾದಿಂದ ಕೊಡ್ತೀವಿ.
ಮೂಡಾದಿಂದ
ಮೂಡ ನೋಡೋಣ, ಅಕಸ್ಮಾತ್ ಇಲ್ಲೂ ಕೂಡ ನಾವು ವೈಯಕ್ತಿಕ ಕೊಡ್ತೀವಿ. ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಇದ್ರ ಬಗ್ಗೆ ಪರಿಹಾರ ಕೊಡ್ಲಿಕ್ಕೆ ನಾನು ಕ್ರಮ ವಹಿಸ್ತೇನೆ ಸರ್. ಇದು ಅತ್ಯಂತ ನೋವಿನ ಸಂಗತಿ. ಅದಕ್ಕೆ ನಾವು ಪಟ್ಟಣ ಪಂಚಾಯತಿನೇ ಕಾರಣ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ನೀರು ಸರಿ ನಿರ್ವಹಣೆ ಮಾಡಲಿಲ್ಲ ಅಂತ. ಅದಕ್ಕೆ ಹಿನ್ನೆಲೆಯಾಗಿ ಮೂಡ ಇದೆ, ಇನ್ ಟೈಮಲ್ಲಿ ಮಾಡಿದ್ರೆ ಈ ಅವಘಡ ಆಯ್ತಿರ್ಲಿಲ್ಲ.
ನೋಡ್ರಿ, ಈಗ ಒಂದ್ ಕ್ವಶನ್ ಅಂದ್ರೆ ನಾಲ್ಕು ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ ಇವೆಲ್ಲ ಇದೆಯಲ್ಲ, ಇದು ನಿರ್ವಹಣೆ ಅದು ರಚನೆ ಆದ್ಮೇಲೆ ಅಧಿಕಾರನೇ ಕೊಟ್ಟಿಲ್ಲ ಅವ್ರಿಗೆ ಅಂತ ಹೇಳವ್ರು.
ಅದು ಸರ್ ಸರ್ ಒಂದು ಇಲ್ಲಿ ನಾನು ಈ ನನಗೆ ನಿಮ್ಮ ಮಾತನ್ನು ಒಪ್ಕೊಳ್ತೀನಿ ಸರ್. ಒಂದ್ಸತಿ ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ ನಿರ್ವಹಣೆ ರಚನೆ ಆದ್ಮೇಲೆ ನಮ್ಮ ಮೂಡ ಇದೆಯಲ್ಲ, ಹಸ್ತಾಂತರ ಮಾಡ್ಬೇಕು. ಅದನ್ನ ಹಸ್ತಾಂತರ ಮಾಡದೇ ಇರ್ತಕ್ಕಂಥ ಇವೆಲ್ಲ ಆಗ್ತವೆ ಸರ್.
ಅದಕ್ಕೆ ಹೇಳಿಲ್ಲ
ಇದಕ್ಕೆ ಮೂಡನೂ ಕಾರಣ ಇದೆ ಅಂತ ನಾನು ಒಪ್ಕೊಳ್ತೀನಲ್ಲ ಸರ್. ಹಸ್ತಾಂತರ ಮಾಡಬೇಕು ಒಂದ್ಸತಿ. ಅದು ನೀವು ಪಟ್ಟಣ ಪಂಚಾಯತಿ ಪ್ರಾರಂಭ ಆದ ಅಸ್ತಿತ್ವ ಬಂದ ಮೇಲೆ ಅಲ್ಲಿ ಏನು ವ್ಯವಹಾರ ಇದೆ ಅವೆಲ್ಲನೂ ಕೂಡ ಹಸ್ತಾಂತರ ಮಾಡ್ತಕ್ಕಂಥದ್ದು ಮೂಡ. ಅದಕ್ಕೆ ನಾನು ಆಲೆ ನಾವು ಕೋಡ್ ಆಫ್ ಕಂಡಕ್ಟ್ ಮುಗಿತಿದ್ದಂಗೆ ನಾನು ಅದು ಮೀಟಿಂಗ್ ಮಾಡಿ ಎಲ್ಲ ಕರೆಸಿ ಅವ್ರಿಗೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ ಸರ್.
ಅಲ್ಲ, ರಿಯಲ್ ಎಸ್ಟೇಟ್ ಬಿಡ್ತಾರ ಅಂತ, ರಿಯಲ್ ಎಸ್ಟೇಟ್ ಅವ್ರು ಅದಕ್ಕೆ ಬಿಡ್ತಾರ?
ಯಾರು ರಿಯಲ್ ಎಸ್ಟೇಟ್ನವರು ಇವತ್ತು ಇದ್ದಾರೆ, ನಾಳೆಗೂ ಇದ್ದಾರೆ. ಅದರಿಂದ ಏನು ಇಲ್ರಿ, ನಾವು ಒಬ್ಬ ಅಧಿಕ ಅಧ್ಯಕ್ಷ ಆಗಿರೋನು ಸರಿಯಾದ ಪ್ರಮಾಣದಲ್ಲಿ ಕೆಲಸ ಕರಾರುವಾಕ್ಯ ತಗೊಂಡ್ರೆ, ನಿರ್ದಿಷ್ಟ ನಿಲುವು ತಗೊಂಡ್ರೆ ಯಾವ ರಿಯಲ್ ಎಸ್ಟೇಟು ಏನು ಮಾಡೋಕ್ಕಾಗೋದಿಲ್ಲ.
Thank you.